ಏ ಮಗಣ ತೆಗಿ ರೊಕ್ಕ, ತೆಗಿ ರೊಕ್ಕ ತೆಗಿ ಮಗಣ. ಹೆಲ್ಮೆಟ್ ಎಲ್ಲಿ ಬಿಟ್ಟು ಬಂದಿ ಮಗಣ? ತೆಗಿ 200 ರೂಪಾಯಿ ತೆಗಿ. ನೀನು ಹೇರ್ದಾಳ ಐತೆ ನೋಡ ಮಗಣ, ಅಲ್ಲಿ ಹಿಂದೆ ಕಿಸೆ ಇಟ್ಟಿರ್ತೀನಿ ನೋಡ. ಏ ನೀನ್ ಹಿರ್ತಾಳ ಹಾಕ್ರಿ ಒಂದು ಕಟ್ಟಿಗೆ ತಗೊಂಡ ಮುಕ್ಳಿ ಮೇಲೆ ಹಾಕ್ತೀನಿ ನೋಡು. ತೆಗಿ ರೊಕ್ಕ ತೆಗಿ, ಪಟ್ನ ತೆಗಿ, ತೆಗಿಯೋ ರೊಕ್ಕ ರೊಕ್ಕದ ತೆಗಿ. ಏ ತೆಗಿಯೋ ರೊಕ್ಕ ತೆಗಿ, ಪಟ್ನ ತೆಗಿ ರೊಕ್ಕ. ಮನೆಗೆ ಹೋಗ್ಬೇಕು ನಾವು. ತೆಗಿ, ನೀಲಿ ನೀಲಿ ಒಂದು ಮಗಣ ತೆಗಿ, ಪಟ್ನ ತೆಗಿ ರೊಕ್ಕ ತೆಗಿ, ತೆಗಿ ರೊಕ್ಕ.
ಶುರುವಾತ್ ನೋಡುವ ಈಗ ಮಗಂದೆಲ್ಲರೇ ರಾತ್ರಿಲ್ಲ ಇದ ಪರಿಣಾಮ.
ರೊಕ್ಕ ರೊಕ್ಕ ತೆಗಿ. ಬಂದು ರೊಕ್ಕ.
ಏನ ಈ ಗಣಮಗನ ಕಟ್ಕೊಂಡೇನು ಒಂದು ದಿವಸ ನನ್ಗೆಲ್ಲ ನಿದ್ದೆ ಮಾಡಕ್ ಆಗವತ್ ನೋಡ್.
ನಡಿ ಮನಿಗೆ ನಡಿ, ನಡಿ ಮನಿಗೆ ನಡಿ ನಡಿ ಮಗನ. ಇನ್ನೊಮ್ಮೆ ಇಲ್ಲ ಎಲ್ರಿ ಸಿಕ್ಕಂದ್ರೆ ನೋಡಿ ನಾನು 500 ರೂಪಾಯಿ ದಂಡ ಹಾಕ್ತಾನೆ, 500 ರೂಪಾಯಿ ನಡಿ.
ಏಯ್ ಏಯ್
ಯಾಕ ಭಾಳ ಎಬ್ಸಾತೆ?
ಮನ್ಕೋರಿ ಮನ್ಕೋರಿಗಪ್ಪ.
ಒಳೆ ಕಾಟ ಆಯ್ತು ನಿಂದ, ಚಲೋ ಕಾಣಿಸ್ಬಿದ್ದೈತಿ ನನಗೆ.
ಏ ರೊಕ್ಕ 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 ಒಂದ್ ಸಾಯ್ದತ್ ನೋಡ. ಹಾಯ್ ಗೊರಕೆ ಹೊಡಿಬೇಡ ಗಪ್ ಮಕ್ಕೋರಿ.
ಹಾ
ಅವ್ವಾ
ಲಾ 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 ಲಾ.
ಏನ್ರಿ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ರಿ.
ಏನ? ಏ ನಿನ್ನ ತಲೆಗೆ ನಾ ಎಣ್ಣೆ ಮಸಾಜ್ ಮಾಡ್ದ? ನಾನಾರು ಬೇಕಂತಲೇ 420 ನಂಬರ್ ಹಾಕ್ಸ್ಕೊಂಡಿರೋ ಒಬ್ಬ ಹೆಡ್ ಕಾನ್ಸ್ಟೇಬಲ್. ನನ್ನ ನೋಡಿದರೆ ರೌಡಿಗಳು, ಪುಂಡರು, ಪೋಖ್ರಿಗಳು ಗಡ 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 ಅಂತ ನಡಕ್ತಾರೆ. ಅಷ್ಟೇ ಯಾಕೆ, ಹೊರಗಡೆ ಹೊಂಟ್ರೆ ಜನ ನನಗೆ ಸೆಲ್ಯೂಟ್ ಹೊಡಿತಾರೆ. ಅದ್ರೊಳಗ ಅಷ್ಟ್ರಾಗ ನೀವು ಹೋಗ್ಬೇಕು ನನ್ನ ಹೆಂಡತಿ. ನಿನಗ ನಾ ತಲೆ ಎಣ್ಣೆ ಹೆಚ್ಚು ಮಸಾಜ್ ಮಾಡ್ಬೇಕಾ? ಹಾ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಇದ.
ಹಿಂಗೈತೇನ್ರಿ ಇದ? ಅಯ್ಯೋ ನಂಗೆ ಗೊತ್ತೈದಿದ್ದಿಲ್ಲ ಬಂಗಾರ. ಅಯ್ಯೋ ಶಿವನ, ನನ್ ಧೀರಾದಿ ಧೀರ ಶೂರಾದಿ ಶೂರ. ಏನಂತಿ ಓ ಪಿತೃಪಿಲ್ಲಿ ಮಗನ. ಏಯ್ ಇಷ್ಟು ಮಟ್ಟ ಏನೇನ್ ಹೇಳಿದ್ಲ ಇವನ್ನೆಲ್ಲ ಮನೆ ಬಿಟ್ಟು ಹೊರಗಿಟ್ಕೋ. ಇಲ್ಲಿ ನಂದ ರಾಜ್ಯ ನಾನಾ ರಾಣಿ. ಈ ಸರೋಜ ಮುಂದಿಂದ ಆಟ ಹಚ್ಚಾಕ್ ಹೋಗ್ಬೇಡ. ಮನ್ಯಾಗ ಇಲಿ ಬೀದ್ಯಾಗ ಹುಲಿ ನೆನಪಿಟ್ಕೋ. ಈಗ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀರಾ ಇಲ್ಲ?
ಹಾಚನ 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 ಇಷ್ಟೇ ಸಿಟ್ಟು ಮಾಡ್ಕೊಳ್ತೀನಿ.
ಇದ್ದ ಭಯ ಇರ್ಲಿ.
ನಿನ್ನೆ ಡಾಕ್ಟರ್ ರಾಜ್ಕುಮಾರ ಸಿನಿಮಾ ನೋಡಿದ್ನಿ, ಅವ್ರು ಡೈಲಾಗ್ ಹೊಡ್ಯಾಕತ್ತಿದ್ನಿ. ತಾ ಎಲ್ಲೈತಿ ಎಣ್ಣೆ? ತಾ ತಾ ಅಲ್ಲಿ ಹಚ್ತೀನಿ.
ನಿಮ್ದ ಹಾರಾಟ ಕೂಗಾಟ ಏನಿದ್ರು ಮನಿಂದ ಆಚೆ ಇಟ್ಕೋರಿ, ಇಲ್ಲಲ್ಲ.
ಹಾಂ ಕ್ಯಾಪ್ ತೆಗಿ ಚಿನ್ನ. ಇದು ಯಾರು ಬರೇ
ಏನಿ ಸಾಂಗ?
ಏನಿಲ್ಲ, ಲವ್ ಸಾಂಗ್ ಹಾಡಾಕ ಟ್ರೈ ಮಾಡತ್ತಂತೀರಿ.
ಎಷ್ಟೊತ್ತಪ್ಪ ಇನ್ನೂ ಕಾನ್ಸ್ಟೇಬಲ್ ಬರೋಲ್ಲ, ಟೈಮ್ ಆತು ಎಲ್ಲ ಹೊತ್ತಾತ್ ಬಂದಪ್ಪ.
ನಮಸ್ಕಾರ ಸಾಹೇಬ್ರ.
ಎಷ್ಟೊತ್ತಪ್ಪ ಬರುದು? ಹಾಂ, ಟೈಮ್ ಐತಿಲ್ಲ ನಿಮ್ಗೆ ಬರುದು? ಹಾಂ,
ಸಾಹೇಬ್ರ, ಮನ್ಯಾನ ಹೆಂಡತಿ ಕಾಟ, ಮಕ್ಕಳ ಕಾಟ ಅನ್ನೋಣ ಅವ್ರನ್ನ ಸಂಭಾಷಿ ಬರ್ಬೇಕ್ರಿ, ಟೈಮ್ ಹಾಕ್ ನೋಡ್ರಿ ಸಾಹೇಬ್ರ.
ನೀ ಈಟೆಲ್ಲ ಮಾಡ್ಕೊಂಡು ಬರೋ ಮಟ ಇದೆ, ನೀ ಹ್ಯಾಂಗೆ ಮಾಡುದು? ಹಾಂ, ತಿಳಿಬೇಕು, ಉದ್ಯೋಗ ಮಾಡೋದೈತಿ.
ಸಾಹೇಬ್ರ ಮಾಡೋಣ್ರಿ, ಡ್ಯೂಟಿ ಮಾಡೋಣಿಲ್ರಿ. ಏನು ಇವತ್ತೊಂದು ದಿವಸ ಹೆಚ್ಚು ಕಡಿಮೆ ಆಗೈತ್ರಿ.
ಇಲ್ಲ ನೀ ಹೇಳ್ತಿರೋ ಬರೋಬರಿ ಐತಿ, ನಾನು ಇಲ್ಲ ಅನ್ನೋದಿಲ್ಲ. ಒಂದ್ ದಿವಸ ಐತಿ, 2 ದಿವಸ ಐತಿ ಅಂತ ರೊಕ್ಕ ಮಾಡು ಟೈಮ್ಕ ಮಾಡ್ಕೋಬೇಕ. ಈಗ ನೋಡಿ, ಈಗ ನಾನು ನನ್ನ ನಿನ್ ನೀ ಇದ್ದಾಗ ನಾ ಮಾಡಿದಾಗ ನಂದು ಹೊಟ್ಟಿ ಹೆಂಗ್ ಬಂದೈತಿ, ಈಗ ನಿಂದ ಹೊಟ್ಟಿ ನೋಡ, ನನ್ನಂಗೆ ಉದ್ಯೋಗ ಮಾಡು ನೋಡಿ, ನಿಂದು ಹೊಟ್ಟಿ ಹೆಂಗ್ ಬರ್ತೈತಿ.
ನಾನು ಎಷ್ಟೋ ಸಲ ನಿಮ್ಗೆ ಕೇಳ್ಬೇಕನ್ನತ್ತೀನಿ ರೀ ಸಾಹೇಬ್ರ, ನಿಮ್ಮ ಹೊಟ್ಟೆ ಹಿಡ್ದು ಆಡ್ದಿದ್ದೆ, ನಮ್ದು ಯಾಕೆ ಹೊಟ್ಟೆ ಬರೋತ್ವ ಅಂತ ಹೇಳಿ.
ಹಾ, ನಾ ಡ್ಯೂಟಿನ ಈ ತರ ಮಾಡ್ತೇನೋ ಅಪ್ಪ. ಡ್ಯೂಟಿ ಮಾಡಿದ್ದು ಒಂದು ನ್ಯಾಕ್ ಇರ್ತೈತಿ, ಈ ತರ ತಕ್ಕ ಮಾಡ್ಬೇಕ.
ಹಿಂಗೈತ್ರಿ.
ಮಾಡಿ ನೋಡಿ ಹೊಟ್ಟಿ ಏನ ಎಲ್ಲ ನೀ ಮೈನು ನನ್ನಂಗೆ ನನ್ಕಿ ಹೆಚ್ಚಿ ಬಿಡ್ತಿ.
ಇನ್ಮೇಲೆ ನೀವು ಹೆಂಗೆ ಹೇಳ್ತಾರಲ್ಲ ಸಾಹೇಬ್ರ, ಹಂಗ ಡ್ಯೂಟಿ ಮಾಡ್ತೇನೆ ರೀ.
ಆಯ್ತು ಮಾಡುನು ನೋಡಿನ, ಬೋನ್ಗಿ ಚಾಲು ಮಾಡು ನೀನು.
ನಿಂದ್ರಸ್ ನಿಂದ್ರ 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 ನಿಂದ್ರಸ.
ಸರ್ ಸರ್
ಹೆಲ್ಮೆಟ್ ಎಲ್ಲ ನಿಂದ ಗಾಡಿ ನಿಂದ್ರಸ್ ಹೋದನ.
ಸರ್ ಮನ್ಯಾಗ ಬಿಟ್ಟು ಬಂದ, ಮನ್ಯಾಗ ಬಿಟ್ಟು ಬಂದೇನಿ
ಮನ್ಯಾಗ ಬಿಟ್ಟು ಬಂದಿ? ಮನ್ಯಾಗ ಬಿಟ್ಟು ಬಂದಿಲ್ಲ, ಏನ ಅಲ್ಲಾಡ್ಸಾತಿ ಇಲ್ಲಿ?
ಸರ್. ಅರ್ಜೆಂಟಾಗಿ ಬಿಟ್ಟು ಬಂದೀನಿ ರೀ.
ನಡಿಯಲ್ಲ ಸಾಹೇಬ್ರ ಅದಾರ, ನಡೀಲಿ ನಡಿ ಬಾ ಸಾಹೇಬ್ರ ಕಡೆ ಬನ್ನಿ.
ಇಲ್ರಿ ಸರ್, ಸರ್ ಸರ್ ತಪ್ಪ
ಕರ್ಕೊಂಡು ಬಾರೋ ಹಂಗಿಲ್ಲ, ಕರ್ಕೊಂಡು ಬಾರಲ್ಲ,
ಬಾಯ್
ಸರ್,
ಬರೋಲ್ಲ ಮಗ.
ನಡಿ ನಡಿ ಸಾಹೇಬ್ರ ತಗೋರಿ.
ಸಾವಕಾಶ ನೋಡ್ರಿ ಸರ್, ಕಟ್ ಬಂದ್ರು ಸರ್. ಸಾರಿ,
ಹೆಲ್ಮೆಟ್ ಅಲ್ಲಿ ಇದು ಮನ್ಯಾಗ ಬಿಟ್ಟು ಬಂದಿ ಅಂದ್ರೆ ಗಾಡಿ ಅದಕ್ಕೆ ತೊಗೊಂಡ್ ಬಂದೀನಿ.
ಬಿಟ್ಟು ಬಂದೇನಿ ರೀ ಮನ್ಯಾಗ. ಗಾಡಿ ಬೇಕು, ಅರ್ಜೆಂಟ್ ಬೇಕಿದ್ರೆ ಅದಕ್ಕೆ.
ಹಾ, ಇದು ಹೆಂಗ್ ಗಾಡಿ ಅರ್ಜೆಂಟ್ ಐತ್ಲ, ಹಿಂಗೆ ಹೆಲ್ಮೆಟ್ನು ಅರ್ಜೆಂಟ್ ಇರ್ತಿತ್ತು.
ಏನು ರೀ
ಉಳ್ಕಿದ ಡಾಕ್ಯುಮೆಂಟ್ಸ್ ಎಲ್ಲ ಅದ ನೀನು.
ಸರ್, ಮೊಬೈಲ್ನಾಗ ಸ್ಕ್ಯಾನ್ ಮಾಡ್ಬೇಕು ರೀ.
ಇಲ್ಲ ಮೊಬೈಲ್ದಾಗ ಇಟ್ರೆ ಇದಕ್ಕೆ ಇಲ್ಲ ಲಾಸ್ಟ್ನಾಗ ಮರನ ಉತ್ತಾರ ತಗೊಂಡ್ ಅಡ್ಡಾಡ್ರು ಗಾಡ್ಯಾಗ.
ಮಾಡ್ತಾರೆ ಇದು ಯಾರು ಮಾಡ್ತಾರೆ ಸರ್?
ಹಾ, ಬಂದ್ ಯಾರು ಮಾಡ್ತಾರ ಏನು ಮರನ್ ಉತ್ತಾರ ಯಾರು ಮಾಡ್ತಾರಂತೀನಿ?
ಈ ಹೆಸರಿಗೆ ಅರ್ಥ ಆಗ್ಲಿಲ್ರಿ ಸಾಹೇಬ್ರ
ಸರ್ ಎಲ್ಲಿ ಸಿಗ್ತದೆ? ನಾವು ಇನ್ನೂ ಅರ್ಜಿ ಕೊಟ್ಟಿಲ್ಲ ರೀ, ಕೊಡ್ತೀನಿ ರೀ
ನಿಮ್ಗೆ.
ಅರ್ಜಿ ಕೊಡ, ಪೈಲ ಮರನ್ ಉತ್ತಾರ ಮಾಡ್ಕೋ. ಯಾಕಂದ್ರೆ ನೀವು ಏನ ಆಗಿ ಸದ್ಕಿತ್ರ ನಿಮ್ಮ ಪೇಪರ್ದಾಗ್ರು ಕೊಡಾಕ್ ಬರ್ತೈತಿ, ನಿಮ್ಮ ಹೆಸರು ಗಿಸರು ಎಲ್ಲ ಮರನ್ ಉತ್ತಾರಲ್ಲ
ಸರ್. ಆಯ್ತು ರೀ ಸರ್. ಎಲ್ಲಿ ಸಿಗ್ತದೆ? ಸರಿ ಸರ್, ಸಾರಿ ರೀ.
ಪೊಲೀಸ್ ಸ್ಟೇಷನ್ದಾಗ ಸಿಗ್ತೈತಿ ಮರನ್ ಉತ್ತಾರ, ಬಂದು ತಕೊಂಡ್ ಹೋಗ. ಹಾ,
ಹೇಳಿ
ಸಾಹೇಬ್ರ ಬರೇ thanks ಅನ್ನತಾನ.
thanks ಇಲ್ಲ ಬಾಯಿಲ ಒಳಗ ಇಲ್ಲ ಬಾಯಿಲ
ತೆಗಿ ಫೈನ್ ತೆಗಿ
ಇಲ್ರಿ ಸರ್,
ಕೊಡ ಒಂದ್ 500 ಇಸ್ಕೋ.
ತೆಗಿ
ಓ ಒಳಗ ಹೋಗಿಲ್ಲ, ಇಸ್ಕೊಂಡ ಕಳಿಸ್ಬಿಡು ಅವಂಗ, ಏನ್ ನೋಡ್ಕೊಂಡ ಲಘು ಇಸ್ಕೋ.
ಇಲ್ರಿ ಸರ್, ಸಾರಿ ಸರ್, ಬಿಡ್ರಿ ಸರ್.
ತೆಗಿರೋ
ಏ ಕೊಡು ಮಗನ, ಲಘು ಕೊಡ
ಪಟ್ನ ತೆಗಿಯೋ, ಮಂದಿ
ಸರ್
ಮಗನ, ಇಲ್ಲ ಅವನು
ನೋಡತ್ತಾರ ಇಲ್ಲಿ.
ಸರ್
ಕೊಡು ಲಘು
ದೌಡ್ ತೆಗಿ ದೌಡ್ ತೆಗಿ
ಇಲ್ಲ ಇಲ್ಲ, ರೊಕ್ಕ
ತಗೋ ಕೊಡು ಇಸ್ಕೋ, ಇಲ್ಲ ಚಾವಿ
ತೆಗಿ.
ಹೋಗ್ರಿ, ರೊಕ್ಕ ಮಾತ್ರ ಕೇಳ್ಬೇಡಿ ಸರ್.
ಜೀವ ಕೊಡ್ತೆ ಬಾಂಗ.
ಹಾಂ ಸರ್.
ಮತ್ ಸುಮ್ ತೆಗಿ ರೊಕ್ಕ ತೆಗಿ.
ಸರ್
ಏ ತೆಗಿಯೋ ಬಾಡ್ಕೋ
ಏ ಕೊಡವ, ಗಾಡಿ ಒಯ್ಲ, ಗಾಡಿ ಒಯ್ಲ, ಅದ ಗಾಡಿ ಇಸ್ಕೊಂಡು ಹೋಯ್ದ.
ತೆಗಿ 500 ರೂಪಾಯಿ ತೆಗಿ. ಹಾಕ್ ಕಿಶನ್ ಹಾಕ್ ಹಾಕ್ಲೇ ಮಗನ ದೌಡ್ ಹಾಕ್, ಮಂದಿ ನೋಡತ್ತಾರ ಇಲ್ಲಿ.
ಸರ್ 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 ಸರ್
ಲೇ ಮಗಣ, ಇನ್ನೊಮ್ಮೆ ಏನ್ರ ಹೆಲ್ಮೆಟ್ ಇಲ್ದ ಕಂಡಂದ್ರ ನಿಮ್ ಮನೆಗೆ ಮರಣ ಉತ್ತಾರ ಕಳಿಸ್ತಾನ ಮಗಣ. ಅಲ್ಲಿ ಅವ ನಡಿ ಮನೆಗೆ.
420 ತಾ ರೊಕ್ಕ ತಾಯು.
ಹೇಳ್ರಿ ಸಾಹೇಬ್ರ. ಸಾಹೇಬ್ರ ಇಲ್ಲಿ ಬಿಡ್ರಿ, ನಮ್ಮ ಅಂತೆಗಿದ್ರೇನ ನಿಮ್ಮ ಅಂತೆಗಿದ್ರೇನ ಎಲ್ಲ ಒಂದಿರಲ್ಲ.
ತಮ್ಮ, ನಾ ಯಾರಿಗೂ ನಂಬುದಿಲ್ಲ. ಯಾಕಂದಿ ನಮ್ ಟೊಪ್ಗಿ ಹಾಕಾವ, ಟೊಪ್ಗಿ ಹಾಕಿಸ್ಕೊಳವಲ್ಲ. ಇವತ್ತ ಪೈಲಾ ಬೋನ್ಗಿ ನಂದ, ಆಮ್ಯಾಗ ಏನಿಲ್ಲ ಇಬ್ರು ಪಾಲ ಮಾಡ್ರು.
ಎಲ್ಲಿ ತಗೋರಪ್ಪ ಸಾವ್ಕಾರ. ಏ ಸಾಹೇಬ್ರ, ಅವನು 10 ರೂಪಾಯಿ ಕೊಟ್ಟು ನಮಗೆ ಟೋಪಿಗೆ ಹಾಕಿ ಹೋದಲ್ರಿ. ನಾವೆಲ್ಲ ಮಂದಿ ಟೋಪಿಗೆ ಹಾಕ್ತಿದ್ವು.
ಮಗ ನನಗ ಟೊಪ್ಗಿ ಹಾಕಾಗ ಹಿಡಿ ಅವ್ನ್ ಸುಳ್ಳು ಮಗ, ಇಲ್ಲ ಅದನು ಹಿಡಿ ಅವ್ನ್ ಸುಳ್ಳು ಮಗ ಹಿಡಿ.
ಹಿಡ್ರಿ ಹಿಡ್ರಿ ಇದ್ರಿ. ಏ ನಿಂದ್ರಲೇ ಮಗಣ, ದನ ಕಾಯವ ಎಲ್ಲಿ ಅವ ಕೈ ಕೊಟ್ಟು ಹೋದ್ರಿ ನೋಡ ಸಾಹೇಬ. ಹಿಂಗ ಆತ್ ನೋಡ್ರಿ, ಏನ್ ಮಾಡಿದೆ ನೀವು ಬೆಳಗ್ಗೆ ಬೆಳಗ್ಗೆ ಹಿಂಗ ಹಾಕ್ತಾರೆ
ಇರುವತ್ತ ಇರುವತ್ತ ಹಿಡಿ, ಇಬ್ರು ಕೂಡಲೇ ಪಾಲ ಮಾಡಿ 5-5 ರೂಪಾಯಿ ಹಂಚ್ಕೊಂಡ್ ಕೊಂಡ್ರು.
ಸಾಹೇಬ್ರ. ನೀವೇನ್ ಅಂದಿದ್ರಿ? ಪಲ ಬೋಣಿ ನನಗಿರ್ಲ ಅಂತ ಅಂದ್ರಿಲ್ಲ ನೀವು, ಅದನ್ನ ಇಟ್ಕೊಂಡ್ ಬಿಡ್ರಿ
ಈಗ ಇರುವತ್ತ 5 ರೂಪಾಯಿ ತಗೋರೋಪ.
ಸಾಹೇಬ್ರ. ಬ್ಯಾಡ್ರಿ, ಪಲ ಬೋಣಿ ನೀವೇ ಇಟ್ಕೊರಿ. ಎರಡನೇ ಬೋಣಿಗೆ ನಾ ಯಾವ್ದಾರ ನೋಡ್ತೇನ್ರಿ.
ಅವನಲ್ಲ ಹ್ಯಾಂಗ್ ಮಾಡುದು? ನನ್ ಹೆಂಡತಿ ನೋಡ್ರೆ ಕ್ರೀಮ್ ತಗೊಂಡ್ ಬಾ, ಪೌಡ್ರ್ ತಗೊಂಡ್ ಬಾ, ಅವನ 10 ರೂಪಾಯಿದಾಗ ಏನ್ ಬರ್ತೈತಿ ಅಪ್ಪ. ಈಗ ನೋಡ್ರ ಮನ್ಯಾಗ ತಗೊಳಂಗಿಲ್ಲ ರಾಕಿ ನಂಗ. 420.
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನೂ ಇಲ್ಲ.
ಏ ಅನಾಥ, ಇಲ್ಲಿ ಬಂದ್ ಸಾಯೋ ಕುಡ್ಕ.
ನಮಸ್ಕಾರ ರೀ ಸೆಕ್ಯೂರಿಟಿ ಸಾಹೇಬ್ರ.
ನೀನು ಸಾಹೇಬ್ರ ನಿಮ್ಮನ್ನ ಕರೆಯತ್ತಾರ ನೋಡ್ರಿ ಅವ್ರ.
ಹೇ, ನಾ ಎಲ್ಲೇ ಸೆಕ್ರೆಟರಿ ಅದೇನೋ, ನಾ ಸಾಹೇಬ್ ಅದೇನ, ನಿನ್ಗ ಕರೆಕ್ಟ್ ನೋಡ.
ಸಾಹೇಬ್ರ ಸೆಕ್ಯೂರಿಟಿ ಕಾಣತನೇನ್ರ? ಏ ಬೋಲ್
ಅವ ಯಾಕೆ ಹೇಳ್ತಾನ ಮಗ?
ಏ ಸಾಹೇಬ್ರ, ಯಾರು ಹೊಡ್ಯಾಕ?
ಸೆಕ್ಯೂರಿಟಿ ಅಂತ ಸಾಹೇಬ್ರಿಗೆ.
ಯಾರು ಹೊಡ್ಯಾಕತ್ತೀವ ಮಗನಲ್ಲಿ?
ಸಾಹೇಬ್ರ ಮಗನ ಅನ್ನತೇನ್ರಿ ಇವ್ ನೋಡ
ಏನವನು
ಮಗನ ಅಂತಿ ಕುಡ್ದಿದ್ದ ಆಮೇಲೆ ಹೇಳಿಸ್ತೇನೆ ಮಗನ ನಿಂದ.
ಸಾಹೇಬ್ರ ಹೊಡೆಯೋದಕ್ಕೆ ನೋಡ್ರಿ ಸಾಹೇಬ್ರ, ಹೊಡೆಯೋದು ಬಡಿಯೋದು ನನ್ನ ಮುಂದೆ ಇಟ್ಕೋಬೇಡ್ರಿ. ನಾ ಯಾರು ಅನ್ನೋದು ನಿಮಗ್ ಗೊತ್ತಿಲ್ಲ ಏನ
ಲೇ ಮಗಣ, ನೀ ಯಾವಾದ್ರ ಏನ್ ಲೇ ನಮ್ ಸಾಹೇಬನ ಮುಂದ ಮುಗಳ ಹಾಕ್ತಾ ನೋಡ್ ಗೂಟ.
ಸಾಹೇಬ್ರ? ಹೇಳ್ದಂಗೆ ಕೇಳ್ರಿ, ಮೊದ್ಲ ಕುಡುಕೂರ ಸಂಘದ ಅಧ್ಯಕ್ಷದನ್ರಿ ನಾ.
ನೀ ಇದ್ರ ನಾ ಏನ್ ಮಾಡ್ಲಿ?
ಈಗ ಆದತ್ ಬಿಡ್ರಿ, ಮುಕ್ಳಿ ಮುಚ್ಕೊಂಡ್ ನಾ ಗಪ್ಪ ಹೊಂಟೀನಿ. ನನ್ನ ಯಾಕೆ ಕರೆದ್ರಿ ನೀವ?
ಏಯ್ ಸಾಹೇಬ್ರ ಮುಂದೆ ಹೆಂಗ್ ಮಾತಾಡ್ ಗೊತ್ತಿಲ್ಲ ಮಗಣ, ಕೊಡ್ಲೇನ ನೆಟ್ ಕಣ್ಣಿದ್ರ.
ಲೇ ಮಗನ, ಸಾಹೇಬ ಅವ್ನ್ ನಿನಗ, ನನಗಲ್ಲ.
ಏ ಮಗಣ, ಕುಡಿದ್ರೆ ಹೆಂಗಿರ್ತಾರ? ಸ್ಟಡಿ ಸ್ಟಡಿ ಆಗಿರ್ಬೇಕ, ಹಿಂಗ್ ತೋಲಾಡದಲ್ಲ ಲೇ ಮಗಣ.
ಕುಡ್ದ ಸ್ಟಡಿ ಆಗಿದ್ರ ಅವ್ನ್ ಕುಡಕ್ ಅನ್ನಂಗಿಲ್ಲ ಮಗಣ.
ಬೇಡ ಬೇಡ, ಹೋಗ್ಲಿ ಬಿಡ.
ಸಾಹೇಬ್ರ
ಅವ್ ನಮ್ದ ಒಬ್ರು, ನಾವು ಅವಂದ್ ಟೈಮ್ ಪಾಸ್ ಮಾಡ್ಬೇಕಂದ್ರ ಇವ್ ಮಗ ನಮ್ದ ಟೈಮ್ ಪಾಸ್ ಮಾಡಿ ಹೊಂಟ. ನೀವು ನೋಡೋ, ಏನಾರ ಇಸ್ಕೊಂಡ್ರೆ ಕಳ್ಸಿ ಬಿಡಂಗ. ಚಡ್ಡ್ಯಾಗ ಗಿಡ್ಯಾಗ ರೊಕ್ಕ ಗಿಗ್ಗ ಇರ್ಬೋದು ನೋಡಂಗ, ನೋಡ ಇಸ್ಕೋ.
ಸಾಹೇಬ್ರ ಇವನ್ ಚಡ್ಡ್ಯಾಗ
ಏ ಏ ಏನ್ ಮಾಡಾಕತ್ತೀವ ಸಾಹೇಬ್ರ ನೀವ? ಹಿಂಗೇನು ಎಲ್ಲೆಲ್ಲಿ ಹಾಕತ್ರ ಕೈ ನೀವ? ಆ ಏ ಅಲ್ಲ ಅಲ್ರಿ ಸಾಹೇಬ್ರ, ನಿಮಗ್ ಪೇಮೆಂಟ್ ಕೊಲ್ದ ಅಂದ್ರ ಮತ್ತೆ ಮ್ಯಾಗ ನಮ್ಗೆ ರೊಕ್ಕ ಬೇರೆ ಕೊಡ್ಬೇಕು ನಿಮ್ಗ?
ಏ ತಡಿಯೋ, ಒಂದ್ 10 ರೂಪಾಯಿ ಇಟ್ಕೊಂಡೆ ಇಲ್ಲ.
ನೀ ಹೆಂಗ್ ಪೇಮೆಂಟ್ ಕೊಡ್ತಿರೋ ಮಗನ ನಮ್ಗ?
ಯಪ್ಪ
ಆ ಮತ್ತ ಈ ಗೌರ್ಮೆಂಟ್ ಹೆಂಗ್ ನಡ್ಯಾಕತೈತಿ? ನಮ್ಮಂತ ಕುಡುಕೂರಿಂದ ಈ ಗೌರ್ಮೆಂಟ್ ನಡ್ಯಾಕತೈತಿ.
ಅಡ್ಡಾಡೋಲ್ಲ, ಹೋಗ್ಲಿ ಬಿಡಪ್ಪ ಸುಳಿ ಮಗ, ಹೋಗ್ಲಿ ಬಿಡು.
ಲೇ ನಡಿ ಮಗಳ, ಮಾತ ಬಾಳದ ನೀನು ನಡಿ.
ಸೇಮಗ್ ಫೋನ್ ಮಾಡಿ ನೀವು ಸಸ್ಪೆಂಡ್ ಮಾಡ್ಸಂಗಪ್ಪ ಮಕ್ಕಳ್ರೆ.
ಲೇ ಮನೆಗೆ ಹೋಗ್ತೇನೆ ಇಲ್ಲ ಲೇನ.
ನಾನು ಕುಡ್ಕುರ್ನ ತಡೆ ಹಿಡಿಯತ್ತೀರಿ ನೀವು, ಕುಡ್ಕುರ್ನ ಬಿಡೋದಿಲ್ಲ ನಿಮ್ನ.
ಏನು ಮಗ ಚಲೋ
ಕುಡ್ಕುರ್ನ ತಡೆ ಹಿಡಿಯತ್ತೀರಿ, ನಮ್ಮಂತ ಕುಡ್ಕುರ್ನ ಹಿಡಿತಾರ ನೀವು. ಏ ಬಿಡೋದಿಲ್ಲ.
ಸಾಹೇಬ್ರ ಕುಡಕ್ ಬೀಲಾಕ್ ಬಿದ್ರಿ ಇಲ್ಲಿ.
ಬಿದ್ದ ಸುಳಿ ಮಗ.
ಸಾಹೇಬ್ರ ಅಟ್ ಎಬಿಸಿ ಬರ್ತೇನ್ರಿ ಅವನ.
ಬ್ಯಾಡ್ ಬಿಡು, ಬಿಡುವಲ್ಲ. ಕುಡ್ಕುರ ಸಂಘದ ಅಧ್ಯಕ್ಷ ಅದಾನ, ಕುಡ್ಕುರ್ ಸಂಘದವ್ರು ಬಂದು ಎಬ್ಸ್ಕೊಂಡು ಹೋಗಲ್ಲ. ನಮ್ ಡ್ಯೂಟಿ ನಾವ್ ಮಾಡೋನು. ಬೆಳಗಿಂದ್ರ ಬೋನಿಗೆ ಇಲ್ಲ. ಬಾ ಮಗನ, ಗಾಡಿ ಹಿಡೀನಿ.
ಹೋಲ್ ಬಿಡ್ರಿ.
ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ.
ಇಂಥ ತುಡಿಗರಿಗೆ ಎಂಥ ಸ್ವಾಗತ. ಆಹಾ, ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿ ಯಾಂಬಲ್ ಈ ಸಲ ಫುಲ್ ಕಲೆಕ್ಷನ್ ಮಾಡ್ಕೊಂಡು ಹೋಗ್ಬೇಕು.
ಸಂತೋಷ. ನೋಡ್ರಿ ಯಾರು ಇಲ್ಲ. ಹಾ ಕೈ ಸಂಗೀತ. ಓಹೋ ಅಯ್ಯೋ ಏನು ಬಲ ಓಹೋ ಇಲ್ಲಿ ನೋಡ್ರೆ ಯಾರಿಲ್ಲ.
ಓಹೋ ಓಹೋ.
ಚಾನರೇ ಮಾಡ್ಕೊಂಡು ಕುಡಿದ್ರ ತಲೆನೂ ಸಾದೈತೆ, ಬಹುಶಃ ಅದಕ್ಕೆ ಹಂಗಾಗತ್ತಿರ್ಬೇಕು.
ಏತಮ್ಮ ಒಂದ್ ಕಿಂಗ್ ಸಿರಪ್ ಪ್ಯಾಕೆಟ್ ಕೊಡು.
ಕಿಂಗ್ ರೀ?
ಹಾ ಕಿಂಗ್ ಕೊಡು.
ಒಂದು ಪ್ಯಾಕೆಟ್ ರೀ.
ಒಂದ್ ಪ್ಯಾಕೆಟನ್ನು ಕೊಡು, ಮಾಮೂಲಿ ಅಷ್ಟ ಹೋಯ್ತೇನಿಲ್ಲ.
ಹೌದು ರೀ.
ಮಚ್ಚಸಂಗ್ ಕೊಡು.
ಹಾಂ ಸರ್, ತೋರಿ ಸರ್.
ಬರ್ಲಿ.
ಬರ್ರಿ ಸರ್. ಅಮೌಂಟ್ ರೀ?
ಏನು ಮಗಣ ನನಗ ರೊಕ್ಕ ಕೇಳ್ತಿ? ಅಂಗಡಿ ಮುಚ್ಚಿಸ್ಲಿ ಬಾಗಲ.
ಏ ಮಾರ, ಇದ ಆತಿವ್ರಿ ಸರ್ದ.
ಹಿಂಗ ಇರ್ಬೇಕ ಯಾವಾಗೋ. ಸಾಹೇಬ್ರ ತೆಗೀರಿ ಮಾಮೂಲಿ ತೆಗೀರಿ.
ಮಾಮೂಲಿ ಅಂತ ಈಗೆಂತ ಮಾಮೂಲಿ ಅಪ್ಪ?
ಅಲ್ರಿ ದಿನ ಕೊಡ್ತೇರಿ, ಮತ್ ಇವತ್ತ ಎಂತ ಮಾಮೂಲಿ ಅಂತ ಕೇಳ್ತಾರೆ.
ಈಗ ಬಂದು ಇಪ್ಪಾಸ ಆಗತ್ತಾನ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಮಾಮೂಲಿ ಕೊಡುದು ನಿಮ್ಗೆ?
ಹತ್ತಿರ ದೌಡ ಹತ್ತಿರ.
ಹಿಂದ್ಗಡೆ ಬರೋರು ಇನ್ನೊಂದು ತಾಸು ಬಿಟ್ಟು.
ಏ ಇನ್ನೊಮ್ಮೆ ಏನು ಬರೋದಿಲ್ರಿ, ನಾ ಈಗ ಕೊಡ್ರಿ, ನಾವು ಹೋಗ್ಬೇಕಾ ಡ್ಯೂಟಿ ಹೋಗ್ಬೇಕು ನಾವು, ಹೊತ್ತು ಭಾಳ ಆಗೈತಿ ನಮ್ಗೆ.
ಏ ನಿಂದೊಳ್ಳೆ ಕಾಟ ಆತಪ್ಪ ಇದು ತೋ.
ಸಾಹೇಬ್ರ ಯಾಕ್ರಿ?
ರೊಕ್ಕ ಇಸ್ವಾತೀನಿ, ರೊಕ್ಕ ಇಸ್ವಾತೀನಿ.
ಏನಿಲ್ರಿ, ನಮ್ಮ ಮಕ್ಳ ಅರ್ವಿ ಇಲ್ಲ ಹೊಲ್ಯಾಕ ಕೊಟ್ಟಿನ್ರಿ, ಆ ಮ್ಯಾಲಿನ ಚಿಲ್ಲರ ಕೊಡತ್ತೀರಿ ನನಗ್ರಿ ಅವ್ರ.
ಅರ್ಬಿ ಮ್ಯಾಲಿನ ಚಿಲ್ಲರ್ ಈಗ ಬೆಳಿಗ್ಗೆ ಬೆಳಿಗ್ಗೆ ಕೊಡ್ತಾರೋ ಎಲ್ಲೋ ಅರ್ಬಿ ಇಲ್ದಾವ.
ದಿವ್ಸ ಹಂಗ ಮಾಡ್ತಾರ ನೋಡಿ,
ಅದಾವ್ರಿ ಅಲ್ಲಿ ಒಳಗದಾವ್ರಿ ಅರ್ವಿ.
ಹಾಂ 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 ಅಲ್ಲೆಲ್ಲ ಬರೀ ರೋಲ್ ಕಾಲ್ ಮಾಡೋದು ಇಂಥ ದಂಧೆ ಮಾಡತ್ತಿದ್ದಿ.
ದಿವ್ಸ ಬಂದ್ ಹಂಗ ಮಾಡ್ತಾರ.
ಸಾಹೇಬ್ರ ಇಲ್ರಿ, ಸುಳ್ಳು ಹೇಳತ್ತಾರ್ರಿ ಅವ್ರ.
ನಿನ್ನ ಬಗ್ಗೆ ಕಂಪ್ಲೇಂಟ್ ಬಂದಿದ್ದಕ್ಕನ ಬಂದನ ಇಲ್ಲಿ. ಆ ಬರೀ ಇಂಥದ್ದು ಮಾಡತ್ತಿದ್ದಿ.
ಸಾಹೇಬ್ರ ತಪ್ಪ ಹತ್ರಿ, ನಿಮ್ ಕಾಲು ಮುಗಿತೇನೆ, ಬಿಟ್ಟು ಬಿಡ್ರಿ ನಂಗ.
ಕೊಡ್ ರೊಕ್ಕ, ಕೊಡ್ ರೊಕ್ಕ, ಕೊಡ ರೊಕ್ಕ ಕೊಡೋರು ಮೊದಲು ಹೇಳ್ತಾನೆ.
ರೊಕ್ಕ ಕೊಡು. ಎದಕ್ಕಿಂತ ಕೆಲಸ ಮಾಡ್ತೀರ? ಹಾಂ, ಪಗಾರ ತಿಂಗಳ ತಿಂಗಳ ಪಗಾರ ಸಿಗ್ತದೆ.
ಸಾಹೇಬ್ರ, ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹುಡುಗರು ಅದಾವ್ರಿ, ಬಿಟ್ಟು ಬಿಡ್ರಿ.
ಪಗಾರ ತಿಂಗಳ ತಿಂಗಳ ತೊಗೋತಿರ್ಲು.
ತಗೋತೀರಿ,
ಮತ್ತು ಗೌರ್ಮೆಂಟ್ದವ್ರು ನಿಮಗೆ ಎಷ್ಟು ಬೇಕಷ್ಟು ಹೆಲ್ಪ್ ಮಾಡ್ತಾರೆ.
ಮಾಡ್ತಾರ್ರಿ.
ಅಷ್ಟೆಲ್ಲ ಮಾಡಿಕರ ಮತ್ತೆ ಇಂಥದ್ದು ರೊಕ್ಕ ತೊಗೊಳಕ್ಕೆ ಅಡ್ಡಾಡತ್ತೀರಿ ನೀವು.
ಇಲ್ರಿ ಸಾಹೇಬ್ರ,
ನಿಮ್ಮಂಥವ್ರು ಹಿಂಗೆ ಮಾಡೋದ್ರಿಂದ ನಾ ಪೊಲೀಸರಿಗೆ ಕೆಟ್ಟ ಹೆಸರು ಬರತ್ತೋ. ನಡಿ, ಸಸ್ಪೆಂಡ್ ಮಾಡಿ ನಡಿ. ನಿನ್ನ ಹೆಸರೇನು?
ಸಾಹೇಬ್ರ, ಸಾಹೇಬ್ರ, ತಪ್ಪಾತ್ರಿ, ಏನೋ ಮಣ್ ತಿನ್ನೋ ಕೆಲಸ ಮಾಡೇನ್ರಿ ಇವತ್ತ, ಬಿಟ್ಟು ಬಿಡ್ರಿ ಸಾಹೇಬ್ರ.
ನಡಿ, ಸಸ್ಪೆಂಡ್ ಮಾಡಿ ನಡಿ ನಡಿ ನಡಿ, ಸಸ್ಪೆಂಡ್ ಮಾಡಿ ನಡಿ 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 ಮಾಡಿ.
ಹೋಗ್ಲಿ ಬಿಡ, ಇದೊಂದು ಕೆಲಸ ಹೋದ್ರೆ ಏನಾತ, ಮನ್ಯಾಗ ಸಾಕಷ್ಟು ರೊಕ್ಕ ಮಾಡಿದೇನು, ರೋಲ್ ಕಾಲ್ ಮಾಡಿ ಅದನ್ನ ಆರಾಮ್ಸರಿ ತಿನ್ಕೊಂಡ್ ಉಣ್ಕೊಂತ ಇದ್ದು ಹೋಗ್ಬಿಡುದು.
ಚಾ ಕುಡಿದ್ರೆ ನನ್ನ ದನಿ ಎಲ್ಲ ಸರಳ ಆಗ್ಬೋದು ಬಹುಶಃ. ಹಾ ಹಾ, ಚಾ ಚಾವಿ ಇಲ್ಲೇ ಇಟ್ಟಿನಿ. ಯಾವಾಗ ಟ್ರೆಜರಿ ಚಾವಿ ಬೇರೆ ಅದ. ಅಯ್ಯೋ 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 ಅಯ್ಯೋ, ಟ್ರೆಜರಿ ಬಾಗ್ಲ ಯಾರು ತೆಗ್ದಾರ? ಅಯ್ಯೋ ಅಯ್ಯೋ, ನನ್ ರೊಕ್ಕ ಇಲ್ಲ, ನನ್ ಬಂಗಾರ ಕುಂಕುಮ ಬರ್ರಿ. ಅಯ್ಯೋ, ಎಲ್ಲ ಹೊತ್ಕೊಂಡು ಹೋಗ್ಯಾವ. ಯಾವ ಪೇಪರ್ ಬಂದಿದ್ವ ಏನ? ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಕುಂಕುಮ ನೀವು ಹತ್ತವ ಯವ್ವ. ನಮ್ಮಣ್ಣ ತಂಗಿ ನಿಂಗೆ ನೆಕ್ಲೆಸ್ ಚಂದ ಆಕೈತ್ ನೋಡಂತ ಕೊಡ್ಸಿದ್ದು, ಅದನ್ನು ಹತ್ತವ. ಹೆಣದ ಮೇಲೆ ಎಂಟುಗಲ್ಲ ಇರಿಸ್ಲಿ. ನನ್ನ ಗಂಡ ಪಾಪ ಹಗುಲಡ್ಲಿಲ್ಲ, ರಾತ್ರಿನಿಲ್ಲ, ಮಂದಿ ರೊಕ್ಕ ಇಸ್ಕೊಂಡ್ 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 ಒಂದಿಷ್ಟು ರೊಕ್ಕ ಮಾಡಿತ್ತು ಪಾಪ, ಅದನ್ನ ಎಲ್ಲ ಹೊತ್ತವ. ಮಾವ ಆದ್ರೂ ಕಚ್ಚಾಬಾರ್ದ, ಚೋಳ ಆದ್ರೂ ಕಚ್ಚಾಬಾರ್ದ. ಅಯ್ಯೋ, ಎಲ್ಲ ಹೋಗ್ಲಿ. ಅಯ್ಯೋ ದೇವ್ರೆ, ಎಲ್ಲ ತಗೊಂಡೋಗ್ಯಾವ.
ಲೇ ಸರೋಜ, ಯಾಕೆ ಹೆಂಗ್ ಕುಂತಿದಿ?
ಹೋತು ಎಲ್ಲ ಹೋತು.
ಏ ಸರೋಜ, ಹೋದ್ರೆ ಹೋಗ್ಲಿ ಬಿಡ, ನನ್ ಕೆಲ್ಸ ಹೋಗೈತಿ, ಯಾಕಷ್ಟು ದುಃಖ ಪಟ್ಕೋತಿ?
ಅಯ್ಯೋ, ನಿಮ್ ಕೆಲಸ ಹೋತು, ಎಲ್ಲ ಹೋತು ಮಾರಾಯ, ಎಲ್ಲ ಹೋತು.
ಲೇ ಸರೋಜ, ಹೋದ್ರ ಹೋಗಲಿ ಬಿಡ, ಮನ್ಯಾಗ ಆರಾಮ್ ಸರಿ ಕುಂತು ಉಣ್ಣಾಗ ಸಾಕಷ್ಟು ರೊಕ್ಕ ಐತಿ, ನೀ ಯಾಕೆ ಚಿಂತೆ ಮಾಡಾಕತಿ?
ಅಯ್ಯೋ, ಕಳ್ಳ ಬಂದ್ ಎಲ್ಲಾರು ತುಡುಗ್ ಮಾಡ್ಕೊಂಡು ಹೋಗ್ಯಾನ್ರಿ, ಬಂಗಾರ ಗಿಂಗಾರ ಎಲ್ಲ ತುಡುಗ್ ಮಾಡ್ಕೊಂಡು ಹೋಗ್ಯಾನ.
ಎಲ್ಲ ತುಳುಗಾಗೈತಿ.
ರೀ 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 ರೀ, ಅಯ್ಯೋ ರೀ, ವೆಂಕಟರಮಣ ಗೋವಿಂದ ಗೋವಿಂದ.